ಕಬಾಬ್ ಪೌಡರ್ನ ಬಳಸದೆ, ಆರ್ಟಿಫಿಷಿಯಲ್ ಫುಡ್ ಕಲರ್ನ ಬಳಸದೆ, ಮನೆಯಲ್ಲೇ ಮಾಡಿರೋಂತಹ ಕೇವಲ 4 ಆಲೂಗೆಡ್ಡೆಯಲ್ಲಿ ಮನೆಯಲ್ಲೇ ಮಾಡಿರುವಂತಹ ತುಂಬ ರುಚಿಯಾಗಿರುವಂತಹ ಕಬಾಬ್. ಬನ್ನಿ ಹಾಗಾದರೆ ಈ ಆಲೂ ಕಬಾಬ್ನ ಹೇಗೆ ಮಾಡೋದಂತ ನೋಡೋಣ. ಈ ಆಲೂ ಕಬಾಬ್ನ ಒಂದು ಸಲ ಮಾಡಿದ್ರೆ ನೀವು ನಾನ್ ವೆಜ್ ಟೇಸ್ಟನ್ನೇ ಮರೆತು ಬಿಡ್ತೀರ. ತುಂಬ ಈಸಿಯಾಗಿ ಮನೆಯಲ್ಲೇ ಈ ಆಲೂ ಕಬಾಬ ಮಾಡ್ಕೋಬೋದು. ಎಲ್ರಿಗೂ ನಮಸ್ಕಾರ, ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಬನ್ನಿ ಹಾಗಾದರೆ ಈ ರುಚಿಯಾಗಿರುವಂತಹ ಆಲೂ ಕಬಾಬ್ನ ಹೇಗೆ ಮಾಡೋದಂತ ನೋಡೋಣ. ನಾ ಇಲ್ಲಿ 4 ಆಲೂಗೆಡ್ಡೆನ ಸಿಪ್ಪೆನ ತೆಗೆದ್ಬಿಟ್ಟು ದಪ್ಪ ದಪ್ಪಗೆ ಹೆಚ್ಕೋಬೇಕು. ಫಸ್ಟು ಇದನ್ನು ತೊಳೆಯೋಕ್ಕೆ ಮುಂಚೆನೇ ಸಿಪ್ಪೆನ ತೆಗಿಬೇಕು. ಸಿಪ್ಪೆ ತೆಗೆದಿದ್ದಾದಮೇಲೆ ಚೆನ್ನಾಗಿ ನೀರಿನಲ್ಲಿ ತೊಳ್ಕೋಬೇಕು. ತೊಳೆದಿದ್ದಾಗಿದೆ. ಈಗ ಆಲೂ ಕಬಾಬ್ಗೆ ಆಲೂಗೆಡ್ಡೆನ ದಪ್ಪ ದಪ್ಪವಾಗಿ ಹೆಚ್ಚಿಟ್ಕೊಳ್ಳೋಣ. ಒಂದು ಅರ್ಧ ಆಲೂಗೆಡ್ಡೆಲಿ ಈ ಥರ 3 ಭಾಗ ಮಾಡ್ಕೊಳ್ಳಿ. ಆಗ ಸೈಜು ಕರೆಕ್ಟಾಗಿ ಬಂದುಬಿಡುತ್ತೆ. ತುಂಬ ಸಣ್ಣ ಆಗಿದ್ದರೆ ಆಲೂ ಕಬಾಬ್ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಈ ಸೈಜಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ನೀವು ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಕಬಾಬ್ ಪೌಡ್ರ್ ಇಲ್ಲದೇ ಇದ್ರೂ ಸಹ ಮನೆಯಲ್ಲೇ ನೀವು ಆಲೂ ಕಬಾಬ್ನ ಮಾಡ್ಕೋಬೋದು. ನೋಡಿ, ಈ ಸೈಜಲ್ಲಿ ನಾನು ಆಲೂನ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಬೌಲ್ಗೆ 3 ಸ್ಪೂನ್ ಅಕ್ಕಿ ಹಿಟ್ಟು ಹಾಗೆ 3 ಸ್ಪೂನ್ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಸಹ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಮೈದಾ ಹಿಟ್ಟನ್ನು ಸಹ ತೊಗೋಬೋದು, ಸೇಮ್ ಅದೇ ಟೇಸ್ಟು ಕೊಡುತ್ತೆ. ನಂತರ ಇಲ್ಲಿ 2 ಸ್ಪೂನು ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಬಳಸ್ಬೋದು, ಹಾಗೆ ನೀವು ಫುಡ್ ಕಲರ್ ಯೂಸ್ ಮಾಡಿದ್ರೆ ಅದನ್ನು ಸಹ ಬಳಸ್ಬೋದು, ಆದರೆ ನಾನಿಲ್ಲಿ ಬಳಸಿಲ್ಲ. ಹಾಗೆ ಸ್ವಲ್ಪ ಉಪ್ಪು, ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಚೆನ್ನಾಗಿ ಡ್ರೈ ಇದ್ದಾಗಲೇ ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ರೆಡ್ ಕಲರ್ ಬರಬೇಕಂದ್ರೆ ಈ ಕಬಾಬು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಬಳಸಿದ್ರೆ ರೆಡ್ ಕಲರ್ ಬರುತ್ತೆ. ನಾನು ಇಲ್ಲಿ ನಾರ್ಮಲ್ ಚಿಲ್ಲಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಡ್ರೈ ಇದ್ದಾಗಲೇ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಹದದಲ್ಲಿ ಕಲಿಸ್ಕೊಳ್ಳಿ. ಗಟ್ಟಿಯಾಗೇ ಆದಷ್ಟು ಹಿಟ್ಟನ್ನು ಗಟ್ಟಿಯಾಗೇ ಕಲಿಸ್ಕೊಳ್ಳಿ. ನಂತರ ದಪ್ಪ ದಪ್ಪಗೆ ಹೆಚ್ಚಿರುವಂತಹ ಆಲೂಗೆಡ್ಡೆನ ಈ ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಅಷ್ಟೊಂದು ಕ್ಲೀನಾಗಿ ಕೋಟಿಂಗ್ನ ಕವರ್ ಮಾಡೋಕ್ಕಾಗಲ್ಲ, ಆದ್ದರಿಂದ ನಾನು ಕೈಯಲ್ಲೇ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಆಲೂಗೆ ಹಿಟ್ಟು ಚೆನ್ನಾಗಿ ಕೋಟಾಗಿರಬೇಕು, ಆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾದಿರುವಂತಹ ಎಣ್ಣೆಯಲ್ಲಿ ಒಂದೊಂದೇ ಆಲೂ ಪೀಸ್ಗಳನ್ನ ಹಾಕ್ಕೊಳ್ತಾ ಬರಬೇಕು. ಆದಷ್ಟು ಸ್ಟವ್ ಉರಿನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕ್ಕೊಳ್ತಾ ಬನ್ನಿ. ಸ್ವಲ್ಪ ಸಮಯ ನಂತರ ಎಣ್ಣೆಯಲ್ಲಿರುವಂತಹ ಗುಳ್ಳೆಗಳೆಲ್ಲ ಹೋಗುತ್ತೆ. ಆವಾಗ ಕಬಾಬು ಆಲೂ ಕಬಾಬ್ ಬೆಂದಿದೆ ಅಂತ ನೋಡಿ. ಈಗ ಕರೆಕ್ಟ್ ಹದದಲ್ಲಿ ಆಲೂ ಕಬಾಬ್ ಬೆಂದಿದೆ. ತುಂಬ ಹೈ ಫ್ಲೇಮ್ ಉರಿ ಮಾಡ್ಕೋಬೇಡಿ, ಕಲರು ಚೇಂಜ್ ಆಗಿಬಿಡುತ್ತೆ. ನೋಡಿ, ಈಗ ಹದವಾಗಿ ಆಲೂ ಕಬಾಬ್ ರೆಡಿಯಾಗಿದೆ. ಫಸ್ಟು ತೋರಿಸಿದ್ನಲ್ಲ, ಆಲೂಗೆ ಚೆನ್ನಾಗಿ ಕೋಟಿಂಗ್ ಆಗಿರುವಂತಹ ಹಿಟ್ಟನ್ನು ತೊಗೊಂಡು ಎಣ್ಣೆಗೆ ಹಾಕ್ಕೊಳ್ತಾ ಬಂದು ಈ ಥರ ಆದ ಕಲರ್ ಬಂದಮೇಲೆ ತೆಗಿಬೇಕು. ನಾನು ಅದೇ ಸೇಮ್ ವಿಧಾನದಲ್ಲಿ ಎಲ್ಲ ಆಲೂನ ಎಣ್ಣೆಗೆ ಹಾಕಿ ತೆಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಲೂ ಕಬಾಬ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೇಕು. ನಂತರ ಸ್ವಲ್ಪ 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 ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆ ಜಾಸ್ತಿ ಉಪ್ಪು ಖಾರ ಇಡ್ಸಿರೋದ್ರಿಂದ ತಿನ್ನಬೇಕಾದ್ರೆ ಸಪ್ಪೆ ಹಾಕಬಾರ್ದಂತ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಗೆ ಸಾಲ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಕರೆದಿರುವಂತಹ ಕರಿಬೇವನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಹಾಗೆ ಕರಿಬೇವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಗರಿ ಗರಿಯಾಗಿರುವಂತಹ ಆಲೂ ಕಬಾಬ್ ರೆಡಿಯಾಗುತ್ತೆ. ಒಳಗಡೆ ಸಾಫ್ಟ್ ಇರುತ್ತೆ, ಹೊರಗಡೆ ಗರಿ ಗರಿಯಾಗಿರುತ್ತೆ. ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದು ಊಟದ ಜೊತೆ ಸೈಡ್ ಡಿಶ್ಶಾಗೂ ತಿಳಿಸಾರು, ಬೇಳೆ ಸಾಂಬಾರು ಮಾಡಿದಾಗ ಸೈಡ್ ಡಿಶ್ಶಾಗೂ ಸಹ ನೀವು ನಂಚ್ಕೋಬೋದು. ಹಾಗೆ ಸಂಜೆ ಟೀ ಟೈಮ್, ಕಾಫಿ ಟೈಮಲ್ಲೂ ಸ್ನ್ಯಾಕ್ಸ್ ರೂಪದಲ್ಲಾದ್ರೂ ಸಹ ತಿನ್ಬೋದು. ನೋಡಿ, ನಾನು ಸರ್ವಿಂಗ್ ಪ್ಲೇಟಲ್ಲಿ ನಿಂಬೆಹಣ್ಣು ಹಾಗೂ ಈರುಳ್ಳಿ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾಸ್ ಜೊತೆ ನಂಚ್ಕೊಂಡು ತಿಂದರೂ ಸಹ ಈ ಕಬಾಬ್, ಆಲೂ ಕಬಾಬ್ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗೆ ಈ ಥರ ಸ್ಕೂಲಿಂದ ಬಂದಾಗ ಈ ಥರ ಆಲೂ ಕಬಾಬ್ ಮಾಡ್ಕೊಳ್ಳಿ, ಆರೋಗ್ಯವಾಗೂ ಇರುತ್ತೆ, ಹಾಗೆ ತಿನ್ನೋಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗೂ ನಿಮ್ಮ ಮನೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.